ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. ಟ್ಯಾಲೆಂಟ್ ಸರ್ಚ್ ಎಕ್ಸಾಮ್ ಪರೀಕ್ಷೆಯ ಫಲಿತಾಂಶ ಹಲವು ವಿಶೇಷ ಪ್ರತಿಭೆಗಳನ್ನು ಹೊರತಂದಿದೆ. ಅದರಲ್ಲೂ ಕಡುಬಡತನದಲ್ಲಿದ್ದ ವಿದ್ಯಾರ್ಥಿಗೂ ಉಚಿತ ಶಿಕ್ಷಣಕ್ಕೆ ಆಯ್ಕೆ ಮಾಡುವ ಮೂಲಕ ಆಕ್ಸ್ಫರ್ಡ್ ಪಾಟೀಲ್ಸ್ ಶಿಕ್ಷಣ ಸಂಸ್ಥೆ ಮೇಲ್ಪಂಕ್ತಿ ಹಾಕಿಕೊಟ್ಟಿದೆ. ವಂದಾಲದ ಕಾರ್ತಿಕ್ ಬೆನ್ನೂರ್ ಎಂಬ ವಿದ್ಯಾರ್ಥಿ ಮೊದಲ ಟಾಪ್ 20ರ ನಂತರದ ಸ್ಥಾನವನ್ನು ಪಡೆದುಕೊಂಡಿದ್ದ ಈತ ತಂದೆಯನ್ನು ಕಳೆದುಕೊಂಡಿದ್ದು ಮುಂದಿನ ಶಿಕ್ಷಣವನ್ನು ಓದಲು ಬಡತನ ಅಡ್ಡಿಯಾಗಿತ್ತು. ಆತನಿಗೆ ಈ ಪರೀಕ್ಷೆಯಲ್ಲಿ 21ನೇ ಸ್ಥಾನ ಬಂದಿತ್ತು. ಇದನ್ನು ಗಮನಿಸಿದ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಹಾಗೂ ಮಾರ್ಗದರ್ಶಕರಾದ ನಾಗರಾಜ್ ಗೌಡ ಬಿರಾದಾರ್ ಅವರು ವಿದ್ಯಾರ್ಥಿ ಕಾರ್ತಿಕನ ತಾಯಿ ಹೊರಗುತ್ತಿಗೆಯಲ್ಲಿ ಅಲ್ಪ ವೇತನದಲ್ಲಿ ಕೆಲಸ ಮಾಡುತ್ತಿದ್ದು, ಆತನಿಗೆ ಊಟ ವಸತಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವ ತೀರ್ಮಾನ ಪ್ರಕಟಿಸಿದರಲ್ಲದೆ ಕಾರ್ತಿಕನ 2 ವರ್ಷದ ಶಿಕ್ಷಣ ಉಚಿತವಾಗಿ ನೀಡುವುದಾಗಿ ಪ್ರಕಟಿಸಿದ್ದು ಸಂಸ್ಥೆಯ ಸಾಮಾಜಿಕ ಕಳಕಳಿಗೆ ಮಾದರಿಯಾಯಿತು.
ನಾವು 15 ದಿನ ಹಿಂದೆ ಟ್ಯಾಲೆಂಟ್ ಸರ್ಚ್ ಎಕ್ಸಾಮ್ ಅಂತ ಒಂದು ಎಕ್ಸಾಮ್ ಮಾಡಿದ್ವಿ. ಅದರಲ್ಲಿ ಸರಿಸುಮಾರು 4000 ಅಷ್ಟು ವಿದ್ಯಾರ್ಥಿಗಳು ಬಂದು ಎಕ್ಸಾಮ್ ಬರೆದಿದ್ರು. ಅಲ್ಲಿ ಏನು ಸಮಸ್ಯೆ ಆಗಿತ್ತಪ್ಪ ಅಂದರೆ, ನಮ್ಮದು ಮಾಹಿತಿ ಕೊಟ್ಟಿರೋ ಪ್ರಕಾರ ನಾವು ಸ್ಕಾಲರ್ಶಿಪ್ ಏನಂತ ಕೊಡ್ತೀವಿ, 1ರಿಂದ 80 ವಿದ್ಯಾರ್ಥಿ ಕೊಡ್ತೀವಿ, ಸ್ಕಾಲರ್ಶಿಪ್ ಕೊಡ್ತೀವಿ ಅಂತ ಹೇಳಿದ್ವಿ. ಸಮಸ್ಯೆ ಆಗಿದ್ದು 1ರಿಂದ 80 ವಿದ್ಯಾರ್ಥಿಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸೇಮ್ ಮಾರ್ಕ್ಸನ್ನು ತೊಗೊಂಡಿದ್ರು. ಅದು ನಮಗೆ ಸಮಸ್ಯೆ ಆಗಿತ್ತು. ಅದನ್ನು ನಾವು ಶಾರ್ಟ್ ಲಿಸ್ಟನ್ನು ಮಾಡಿ ಸರಿಸುಮಾರು 1ರಿಂದ 200 ವಿದ್ಯಾರ್ಥಿಗಳಿಗೆ ಮತ್ತೆ ರೀ ಎಕ್ಸಾಮನ್ನು ಮಾಡಿದ್ವಿ ನಾವು. ಇದೇ 5/1/2025ರಂದು ಒಳ್ಳೆ ರೀ ಎಕ್ಸಾಮ್ ಮಾಡಿದಾಗ ಸರಿಸುಮಾರು 200 ವಿದ್ಯಾರ್ಥಿಗಳಲ್ಲಿ ಎಕ್ಸಾಮ್ ಬರೆದು ಬಂದರು. ಆಲ್ರೆಡಿ ನಾವು ಪಾಂಪ್ಲೆಟ್ಸ್ ಎಲ್ಲ ಇತ್ತು, ನಾವೆಲ್ಲ ಪ್ರೆಸ್ ಮೀಟಿಂಗ್ದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿರೋ ಹಾಗೆ 1ರಿಂದ 20 ವಿದ್ಯಾರ್ಥಿಗಳಿಗೆ ನಮ್ಮ ಕಾಲೇಜಿನಲ್ಲಿ ಊಟ ವಸತಿ ಕಲಿಕೆಯೊಂದಿಗೆ ಸಂಪೂರ್ಣ ಉಚಿತ ಶಿಕ್ಷಣ ಎಲ್ಲ ಅಂತ ಹೇಳಿದ್ವಿ. ಅದು ಸರಿಸುಮಾರು ಮೊತ್ತ 3,60,000. ಈಗ ನಮ್ಮ ಮುಂದೆ ಒಂದು ವಿದ್ಯಾರ್ಥಿ ಇದ್ದಾನೆ, ಅವನ ಹೆಸರೇನು? ಕಾರ್ತಿಕ್ ಅಂತ. ಇವರು ಸಿಂಗಲ್ ಪೇರೆಂಟು, ಅವರಮ್ಮ ಸಿಂಗಲ್ ಪೇರೆಂಟು, ಅವ್ರ ತಂದೆ ತೀರ್ಕೊಂಡಿದ್ದಾರೆ. ಭಾಳ ಕಡು ಬಡತನ. ಆದರೆ ಈ ಒಂದು ರ್ಯಾಂಕಿಂಗಿಗೆ ಬಂದಿರೋದು 21ನೇ ರ್ಯಾಂಕಿಂಗು. ನಾವು ಪಾಂಪ್ಲೆಟ್ಸಲ್ಲಿ ಮೆನ್ಷನ್ ಮಾಡಿದಾಗೆ 1ರಿಂದ 20 ರ್ಯಾಂಕ್ ವಿದ್ಯಾರ್ಥಿಗಳ ಸಂಪೂರ್ಣ ಊಟ ವಸತಿ ಕಲಿಕೆಯೊಂದಿಗೆ ಶಿಕ್ಷಣ ಕೊಡಲು ಅಂತ ಹೇಳಿದ್ವಿ. ಆದರೆ ಈ ವಿದ್ಯಾರ್ಥಿ ತೊಗೊಂಡಿದ್ದು 21ನೇ ರ್ಯಾಂಕು. ಈಗ ಒಂದು ವೇರಿಯೇಷನ್ ಇರೋದು ಓನ್ಲಿ ಒಂದೇ ರ್ಯಾಂಕ್. ಆದರೆ ಈ ವಿದ್ಯಾರ್ಥಿಯನ್ನು ನಮ್ಮ ಸಂಸ್ಥೆಯಲ್ಲಿ 2 ವರ್ಷ ಊಟ ವಸತಿ ಕಲಿಕೆಯೊಂದಿಗೆ ಅವನ್ನೆಲ್ಲ ಮುಂದಿನ ಎಜುಕೇಷನ್ಗೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಂತ ನಾನು ನಮ್ಮ ಸಂಸ್ಥೆ ಆಡಳಿತ ನಾನು ಇವರಿಗೆ ಮಾತು ಕೊಡ್ತಾಯಿದ್ದೀನಿ. ಈಗ
ಅವ್ರಿಗೆ ಇದನ್ನು ಹೇಳ್ತಾರೆ ಆಯ್ತಾ?
ನಮ್ಮಪ್ಪ ಇಲ್ಲಿ ನಾಗರಬಟ್ಟಿ ಸ್ಕೂಲಿಗೆ ಎಜುಕೇಷನ್ ಮಾಡಕ್ಕೆ ಇದು ಆಸ್ಪಾಸ್ ಸ್ಕೂಲಿಗೆ ಎಕ್ಸಾಮ್ ಬರ್ಯಾಕೆ ಬಂದಿದ್ದ. ಅವ್ನ್ದು 21ನೇ ರ್ಯಾಂಕಿಂಗ್ ಆಗ್ಯದ. ಆದ್ರೂ ಅವನಿಗೆ ನಮ್ಮ ಅವ್ರ ಅಪ್ಪಾರಿಲ್ಲ, ನಮ್ಮ ಮನೆಯವ್ರು ತೀರ್ಕೊಂಡ ಸಂಬಂಧ ಅವನಿಗೆ 20ನೇ ಒಳಗೆ ಅವನಿಗೆ ರ್ಯಾಂಕಿಂಗ್ ಕೊಟ್ಟು 2 ಹಾಸ್ಟೆಲ ಮತ್ತು ಕಲಿಕೆ 2 ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿ ಇಲ್ಲಿದ್ದವರೆಲ್ಲ ಟೀಚರ್ ಸ್ಟಾಫ್ ಒಪ್ಕೊಂಡಾರ. ಅದೇ ರೀತಿಯಾಗಿ ಅವ್ರು ನಡೆಸ್ಕೊಂಡ್ರೆ ಅವರಿಗೆ ಧನ್ಯವಾದಗಳು. ನನ್ನ ಮಕ್ಕಳು ಋಣ ತೀರಿಸ್ತೀನಿ ಅವ್ರಿಗೆ.
ಏನು ಮಾಡ್ತೀರಿ ಮೇಡಮ್ ನೀವು?
ನಂದು ಸ್ಟಾಫ್ ಮುರಾರ್ಜಿ ಸ್ಕೂಲ್, ಮುರಾರ್ಜಿ ಸ್ಕೂಲ್ ರೀ.
ಕಣ್ಣೀರು ಯಾಕೆ ಅಂತ?
ಗುತ್ತಿಗೆ ಆಧಾರ ಮೇಲೆ ಸ್ಟಾಫ್ ನರ್ಸ್ ಕೆಲಸ ಮಾಡ್ತೀನಿ.
ಯಾವ ಊರಲ್ಲಿ?
ಗುಲ್ಬರ್ಗ ರೀ.
ಮಗಳು ಇದು ಬರಿತಾಳಂತ ಇತ್ತ?
ನಮ್ಮ ಮನೆ ಹಾಂ ಬರಿತಾನಂತ ಕಾಂಪಿಟೇಷನ್ ಇದ್ದಾಗ ಕರ್ಕೊಂಬಂದೀನಿ ರೀ ಅವನಿಗೆ.
ಮಗನ?
ಮಗನ ರೀ, ಇವನೇ ರೀ.
ಹಾಂ ಹಾಂ. ಏನು ಓದಿಸ್ಬೇಕಂತ ಭವಿಷ್ಯದಲ್ಲಿ?
ಅವನಿಗೆ ನನಗೆ ಓದಿಸ್ಬೇಕನ್ನೋ ಆಸೆ. ಮೂರು ಮಂದಿ ಮಕ್ಕಳ ರೀ ನಂಗೆ. ಒಬ್ಬಾಕಿ BSc nursing ಮಾಡ್ಯಾಳ ರೀ. ನಾನು ಒಬ್ಬಾಕೆ ದುಡ್ಕಿ ಮ್ಯಾಗ ಕಲ್ಸೀನಿ ರೀ. ಒಬ್ಬಾಕಿ ಮದ್ವೆ ಮಾಡಿಕೊಟ್ಟೀನಿ ರೀ, ಕಲೀಲೆ ಕಲಿಯಾಕ ಒಲ್ಲೆ ಅಂದ್ಲು. ಇವ್ನ ಕಲಿಸ್ಬೇಕನ್ನೋ ಆಸೆ ಭಾಳ ಅದ್ರಿ, ಅದಕ್ಕೆ ಇವ್ನಿಗೆ ಕಲಿಸ್ಬೇಕು, ನಾ ಇಲ್ಲೇ ಕಲಿಸ್ಬೇಕನ್ನೋ ಹಠಕ್ಕೆ ಇಲ್ಲಿ ಬಂದೀನಿ ರೀ ಇಷ್ಟು ದೂರ ಇತ್ರ.
ಹ್ಞೂ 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 ಎಷ್ಟನೇ ರ್ಯಾಂಕ್ ಆಯ್ತು ಒಂದು?
21ನೇ ರ್ಯಾಂಕಿಂಗ್ ಆಗ್ಯದ ರೀ. ಆದ್ರೂ ಅವ್ರು ಹೇಳ್ಯಾರ, ಎಲ್ಲರೂ ಒಪ್ಕೊಂಡಾರ, ನಾ 20ನೇ ಒಳಗೆ ರ್ಯಾಂಕಿಂಗ್ ಕೊಡ್ತೇವೆ ಅಂತ ಹೇಳ್ಯಾರ.
ಹ್ಞೂ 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 ಪರಿಸ್ಥಿತಿ ಅಂದ್ರೆ ನೀವು ಗುತ್ತಿಗೆ ಆಧಾರ ಮೇಲೆ ಕೆಲಸ ಮಾಡ್ತೀರಿ?
ಗುತ್ತಿಗೆ ಆಧಾರ ಮೇಲೆ 12,000 ರೂಪಾಯಿ ಪೇಮೆಂಟ್ ಕೊಡ್ತಾರೆ.
ಅವ್ರ ತಂದೆ ಇಲ್ಲ?
ಇಲ್ಲ ರೀ.
ಹ್ಞೂ ಹ್ಞೂ. ನಿಮ್ಮ ಹೆಸರು ಹೇಳ್ರಿ ಮೇಡಮ್.
ಅಮ್ರವ್ವ ಸುರೇಶ್ ಬೇನೂರ್.
ಈ ಮುಂಚೆ ಎಲ್ಲರೂ ಈ ರೀತಿ ಸ್ಪರ್ಧಾ ಪರೀಕ್ಷೆ ಬರೆದಿದ್ರ?
ಇಲ್ಲ, ಇದು ಅಂದರೆ ಎಂಟ್ರೆನ್ಸ್ ಎಕ್ಸಾಮ್ ಅಂತ ಹಿಂಗೆ ಬರೆದಿದ್ದಿಲ್ಲ ಇಲ್ಲಿ.
ಹ್ಞೂ
ಅಂದರೆ ಇಲ್ಲಿ ಆಕ್ಸ್ಫರ್ಡಲ್ಲಿ ಇದೆ ಅಂತ ಮೊಬೈಲ್ನಲ್ಲಿ ಇದು ಪೋಸ್ಟರ್ಸ್ ಅವೆಲ್ಲ ಪ್ಯಾಂಪ್ಲೆಟ್ಸ್ ಎಲ್ಲ ಬಂದಾಗ ನಮ್ಮ ಮನೇಲಿ ನಮ್ಮ ತಾಯಿ ಕರ್ಕೊಂಡ್ಬಂದರು.
ಹ್ಞೂ. ಅಂದ್ರೆ ಮನೆ ಪರಿಸ್ಥಿತಿ ಭಾಳ ಗಂಭೀರ, ಭಾಳ ಬಡತನ ಇದೆ.
ಹಾಂ.
ಅಲ್ಲ, ಅಮ್ಮನೇ ನಿಮಗೆಲ್ಲ ಇದು ನೋಡ್ಕೊಂಡು.
ಹ್ಞೂ ರೀ.
ಅಮ್ಮನೇ ಎಲ್ಲ ನೋಡಿ.
ಹ್ಞೂ.
ಇವೆಲ್ಲ ನಮ್ಮ ಓಣ್ಯಾನ ಹುಡುಗರೇನೆ ಅದಾರ ಇಲ್ಲಿ.
ಈಗ ನಿಮ್ಮ ತಾಯಿ ಕನಸು ಏನಪ್ಪ, ಯಾವ ಥರ
ಬೇಕಂದ್ರೆ ಪ್ರೂಫ ಕೇಳ್ರಿ.
ಓದಿ
ಏನಾಗಬೇಕಂತ ಅನ್ಕೊಂಡು?
ಕಲಿತಾ ಹುಡುಗಿ.
ಏನಾಗ್ಬೇಕಂತ ಮಾಡಿದ್ವಿ?
ನಂಗೆ IAS ಆಗಬೇಕಂತ ಇದೆ ರೀ.
IAS ಓದ್ಬೇಕು.
ಹಾಂ ರೀ.
ಹೆಸರು ಹೇಳಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.